ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತೆರಡು ರಾಜ್ಯಶಾಸ್ತ್ರ ವಿಭಾಗದ ಅಧ್ಯಾಯ ಪೌರ ಮತ್ತು ಪೌರತ್ವ. ಈ ಅಧ್ಯಾಯದ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಪೌರ ಎಂದರೇನು? ಒಂದು ರಾಜ್ಯದಲ್ಲಿ ಹುಟ್ಟಿ ಬೆಳೆದು ಅಲ್ಲಿಯ ಪೌರತ್ವವನ್ನು ಹೊಂದಿ ಅಲ್ಲಿಯೇ ಶಾಶ್ವತವಾಗಿ ನೆಲೆಸಿರುವವರನ್ನು ಪೌರ ಎನ್ನುವರು. ಅಲ್ಲಿಯೇ ಶಾಶ್ವತವಾಗಿ ನೆಲೆಸಿರುವವರನ್ನು ಪೌರ ಎನ್ನುವರು. ಪೌರತ್ವ ಎಂದರೇನು? ಒಂದು ದೇಶದ ಸಂಪೂರ್ಣ ಸದಸ್ಯತ್ವ ಪಡೆಯುವುದನ್ನು ಪೌರತ್ವ ಎನ್ನುವರು. ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ, ಒಂದು ರಾಜ್ಯದ ಸದಸ್ಯತ್ವ ಹೊಂದಿ ರಾಜ್ಯಕ್ಕೆ ನಿಷ್ಠೆಯಿಂದ ಇದ್ದು ರಾಜ್ಯವು ನೀಡುವ ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸುವ ವ್ಯಕ್ತಿಯನ್ನು ಪೌರ ಎನ್ನುವರು ಅಥವಾ ಪೌರತ್ವ ಎನ್ನುವರು. ಭಾರತದಲ್ಲಿ ತಾತ್ಕಾಲಿಕವಾಗಿ ನೆಲೆಸಿರುವ ಪರದೇಶದವರನ್ನು ಏನೆಂದು ಕರೆಯುತ್ತಾರೆ? ವಿದೇಶಿಯರು ಅಂತ ಕರೀತಾರೆ. ಭಾರತದಲ್ಲಿ ಪೌರತ್ವ ಕಾಯ್ದೆಯು ಯಾವಾಗ ಜಾರಿಗೆ ಬಂದಿತು? ಸಾವಿರದ ಒಂಬೈನೂರ ಐವತ್ತೈದು. ಹತ್ತೊಂಬತ್ತು ನೂರ ಐವತ್ತೈದರ ಪೌರತ್ವ ಕಾಯ್ದೆಗೆ ಯಾವಾಗ ತಿದ್ದುಪಡಿ ಮಾಡಲಾಯಿತು? ಸಾವಿರದ ಒಂಬೈನೂರ ಎಂಬತ್ತಾರು. ಭಾರತದಲ್ಲಿ ಪೌರತ್ವ ಪಡೆಯುವ ವಿಧಾನಗಳು ಎಷ್ಟು? ಐದು. ಐದು ವಿಧಾನಗಳ ಮೂಲಕ ನಾವು ಪೌರತ್ವವನ್ನು ಪಡಿಬೋದು. ಭಾರತದಲ್ಲಿ ಪೌರತ್ವದ ಕುರಿತು ಕಾನೂನು ಮಾಡುವವರು ಯಾರು? ಸಂಸತ್ತು. ಪೌರತ್ವದಲ್ಲಿ ಎಷ್ಟು ವಿಧಗಳಿವೆ? ಎರಡು ವಿಧ. ಭಾರತದಲ್ಲಿ ಯಾವ ವಿಧದ ಪೌರತ್ವವಿದೆ? ಏಕಪೌರತ್ವ. ಅಮೆರಿಕದಲ್ಲಿ ಯಾವ ವಿಧದ ಪೌರತ್ವವಿದೆ? ದ್ವಿಪೌರತ್ವ. ಏಕಪೌರತ್ವ ಎಂದರೇನು? ರಾಜ್ಯ ಮತ್ತು ರಾಷ್ಟ್ರಗಳಿಗೆ ಒಂದೇ ಪೌರತ್ವ ಇರುತ್ತದೆ. ಈ ಏಕಪೌರತ್ವ ಇರುವಲ್ಲಿ ರಾಜ್ಯಕ್ಕೆ ಸಪ್ರೇಟು ಮತ್ತು ರಾಷ್ಟ್ರಕ್ಕೆ ಸಪ್ರೇಟ್ ಅಂತ ಇರುವುದಿಲ್ಲ. ರಾಜ್ಯ ಮತ್ತು ರಾಷ್ಟ್ರಗಳಿಗೆ ಒಂದೇ ಪೌರತ್ವ ಇರುತ್ತೆ ಇಲ್ಲಿ. ದ್ವಿಪೌರತ್ವ ಎಂದರೇನು? ರಾಜ್ಯ ಮತ್ತು ರಾಷ್ಟ್ರಗಳಿಗೆ ಪ್ರತ್ಯೇಕ ಪೌರತ್ವ ಇರುತ್ತದೆ. ದ್ವಿಪೌರತ್ವ ಇರುವಲ್ಲಿ ರಾಜ್ಯದ ಒಂದು ಪೌರತ್ವ, ರಾಷ್ಟ್ರದ ಒಂದು ಪೌರತ್ವ ಅಂತ ತಿಳ್ಕೊಂಡು ಇಲ್ಲಿ ಎರಡು ಪೌರತ್ವಗಳು ಇರ್ತವೆ, ಅದನ್ನು ದ್ವಿಪೌರತ್ವ ಅಂತ ಕರಿತೇವೆ. ನಾವು ಪೌರತ್ವ ಪಡೆದಿರುವ ವಿಧಾನ ಯಾವುದು? ಜನ್ಮದತ್ತ ಪೌರತ್ವ.
ಭಾರತದಲ್ಲಿ ಪೌರತ್ವ ಕಳೆದುಕೊಳ್ಳುವ ವಿಧಾನಗಳು ಎಷ್ಟು? ಮೂರು. ಭಾರತದಲ್ಲಿ ಮೂರು ವಿಧಾನದ ಮೂಲಕ ನಾವು ಪೌರತ್ವವನ್ನು ಕಳೆದುಕೊಳ್ಬೋದು.